ಬೆಲೆ ಫಿಕ್ಸ್ ಆಗ್ಲಿಲ್ಲ ಅಂದ್ರೆ ನಾನು ಫ್ಯಾಕ್ಟ್ರಿ ಓಪನ್ ಮಾಡಲ್ಲ. ಇಷ್ಟೆಲ್ಲ ಹೇಳಿದ ನಂತರ ನನ್ನ ಒಂದೇ ಒಂದು ಬೇಡಿಕೆಗೆ ನೀವು ಒಪ್ಪಿಗೆ ಕೊಡ್ಲಿಲ್ಲ ಅಂದ್ರೆ ಅದು ಸರಿಯಲ್ಲ.
ಮತ್ತೆ ಹೆಂಗ್ ಕೊಡ್ ನೀವು ಅವ್ರು ಇಲ್ಲೇ ಕೊಡ್ತೀರಿ.
ಚಿನ್ನಪ್ಪ ಅವರಿಗೆ ಗುರುಜಿ, ಚಿನ್ನಪ್ಪರವರಿಗೆ,
ಸರ್, ಇವತ್ತು ನೀವು ಎಂದು ಇಲ್ಲಿ ಕೂಡ್ತೀರಿ ಹೇಳ್ರಿ, ಎಂದು ಬೆಲೆ ಘೋಷಣೆ ಮಾಡ್ತೀರಿ, ಮತ್ತೆ ಬೇಕಾದ್ರೆ ಇಲ್ಲೇ ಕೂಡ್ತೀವಿ. ಎಂದು ಹೇಳ್ತೀರಿ ಹೇಳ್ರಿ ನೀವು.
ಚಿನ್ನಪ್ಪರವರಿಗೆ, ಚಿನ್ನಪ್ಪರವರೇ, ಚಿನ್ನಪ್ಪರವರೇ, ಒಂದ್ ಸೆಕೆಂಡ್. ಈಗ ಇದು ನೋಡ್ರಿ, ಇದು ಏನೋ ನಾನು ಏನೋ ಒಂದು ವಿಚಾರ ಹೇಳಿ ಹೋಗೋದಲ್ಲ, ಇದು ಚರ್ಚೆ. ನಾನು ನಿಮ್ಮ ಪರವಾಗಿರುವಂತ ಮುಖಂಡರೆಲ್ಲರೂ ಬಹಿರಂಗವಾಗಿ ಚರ್ಚೆ ಮಾಡ್ತಾ ಇದ್ವಿ. ಇದರಲ್ಲಿ ಏನು ಗೋಪ್ಯ ಇಲ್ಲ. ನಾವು ಎಲ್ಲರ ಎದುರುಗಡೆ ಗೋಪ್ಯ ಚರ್ಚೆ ಅಲ್ಲ, ನಾವು ಇಬ್ಬರು ಬಹಿರಂಗವಾಗಿ ಚರ್ಚೆ ಮಾಡ್ತಾ ಇದ್ದೀವಿ. ಎಲ್ಲರೂ ಗೊತ್ತಾಗ್ಬೇಕಲ್ವಾ? ನನ್ನ ಬಾಯಿಂದ ಬರ್ತಾ ಇರುವಂತ ಒಂದೊಂದು ಮಾತು ಅದರ ಮೇಲೆ ನಾನು ಕಾಯಂ ಇರ್ತೀನಲ್ವಾ, ಇಲ್ಲಿ ಮಠ ಇದ್ದೀನಲ್ವಾ? ಹಂಗಿದ್ದಾಗ ನಂದು ಒಂದೇ ಬೇಡಿಕೆ, ಮಿಕ್ಕಿದ ಎಲ್ಲ ಬಿಡ್ತೀನಿ. ನೀವು ಏನ್ ಹೇಳ್ತೀರೋ ಎಲ್ಲ ಕೆಲಸ ಮಾಡ್ತೀನಿ. ನಮ್ಮ ರೈತ ಬಾಂಧವರು ಬೀದಿ ಮೇಲೆ ಬರಬಾರದು ಅಷ್ಟೇ. ನೀವು ಬೇಕಂದ್ರೆ ಕೇಳ್ರಿ, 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 ಕೇಳ್ರಿ. ಅವ್ರು ಒಂದು ಒಳ್ಳೆ ಮಾತು ಹೇಳ್ತೀನಿ, ವಿಷಯ ಕೇಳಿ. ಗುರುಜಿ, ಗುರುಜಿ, ಬೇಕಂದ್ರೆ ನಾನು ಭೀಮಣ್ಣ, ಬೇಕಂದ್ರೆ ನಾವಿಲ್ಲೇ ಮಲ್ತೀವಿ. ನೀವೆಲ್ಲರೂ ದಯವಿಟ್ಟು ಬೀದಿ ಮೇಲೆ ಇರಬಾರ್ದು, ನಾವು ಮಲ್ತೀವಿ.
ಒಂದ್ ನಿಮಿಷ, ಒಂದ್ ನಿಮಿಷ.
ನಿಮ್ಗೆ ಏನ್ ಬೇಕೋ ಎಲ್ಲ ಕೆಲಸ ಹೇಳಿದ್ದಾರೆ ಗುರುಜಿರವರು, ಏನೇನು ಹೇಳಿದ್ದಾರೆ, ಎಲ್ಲ ಮಾತುಗಳಿಗೆ ನಾನು ಬೆಲೆ ಕೊಡ್ತಾ ಇದ್ದೀನಿ. ನನಗೆ ಅವ್ರು ಹೇಳಿರೋ ಯಾವುದೇ ಮಾತಿಗೆ ಅಭ್ಯಂತರ ಇಲ್ಲ. ಎಲ್ಲ ಪಾಯಿಂಟ್ಸ್ ಅವರು ಹೇಳಿರೋದು ನಾನು ಒಪ್ಪಿಗೆ ಕೊಡ್ತಾ ಇದ್ದೀನಿ. ನಂದು ಒಂದೇ ಬೇಡಿಕೆ ಇತ್ತು ಚಿನ್ನಪ್ಪರವರೇ, ಬೇರೆ ಏನಿರ್ಲಿಲ್ಲ.
ತಡ್ರಿ,
ನಾನು ನಿಮ್ಮ ಜಿಲ್ಲಾಧಿಕಾರಿ, ನಾನು ಎಲ್ಲಿಂದಲೂ ಬಂದಿಲ್ಲ, ನಾನು ನಿಮ್ಮ ಜಿಲ್ಲಾಧಿಕಾರಿ.
ಮಾತಾಡ್ಕಪ್ಪ.
ಇದು ಬರೇ ಬಾಯಿ ಮಾತಲ್ಲ, ನಾನು ನನ್ನ ಕೆಲಸ ಮುಖ್ಯನ ನಿಮಗೆ ತೋರಿಸಿಕೊಟ್ಟಿದ್ದೀನಿ.
ಅದಕ್ಕೆ ನಾನು ನಿಮ್ಮ ಜಿಲ್ಲಾಧಿಕಾರಿ ಚುನಪ್ಪ. ಹಂಗಿದ್ದಾಗ ನಂದು ಒಂದೇ ಒಂದು ಬೇಡಿಕೆ ನೋಡ್ರಿ, ಸುಬೇದಾರ್ ಯಾದಗಿರಿಂದ ಬಂದ್ರು, ಅವರು ನನಗೆ ಗೊತ್ತು, ಯಾದಗಿರಿಂದ ಅವ್ರಿಗೆ ನಾನು ಗೊತ್ತು. ಯಾಕೆ ಗೊತ್ತು? ಬೆಳಗಾವಿ ಜಿಲ್ಲೆನಲ್ಲಿ ರೈತರ ಜೊತೆ ಕೆಲಸ ಮಾಡೋ ಜಿಲ್ಲಾಧಿಕಾರಿ ಅಂತ ಅವ್ರಿಗೆ ಗೊತ್ತು, ಯಾದಗಿರಿನಲ್ಲಿ ಗೊತ್ತು, ನಮ್ಮ ರೈತರಿಗೆ ಗೊತ್ತು, ನಿಮಗೂ ಗೊತ್ತು. ಹಂಗಿದ್ದಾಗ ನಂದು ಒಂದೇ ಒಂದು ಬೇಡಿಕೆ, ಆ ಬೇಡಿಕೆಗೆ ನೀವೆಲ್ಲರೂ ಒಪ್ಪಿಗೆ ಕೊಡ್ತೀರಿ ಅಂತ ನನಗೆ ವಿಶ್ವಾಸ ಇದೆ, ವಿಶ್ವಾಸ ಇದೆ. ಆ ವಿಶ್ವಾಸವನ್ನು ಉಳಿಸ್ಕೊಳ್ಳೋ ಕೆಲಸ, ನಿಮ್ಮ ವಿಶ್ವಾಸ ಏನಿದೆ ನನ್ನ ಮೇಲೆ ಅದನ್ನು ಉಳಿಸ್ಕೊಳ್ಳೋ ಕೆಲಸ ನಾನು ಖಂಡಿತ ಮಾಡ್ತೀನಿ, ನಾನು ಖಂಡಿತ ಮಾಡ್ತೀನಿ. ಇವರಿಬ್ಬರಿಗೂ ಗೊತ್ತಿದೆ ನಾನು ಮಾಡ್ತೀನಂತ. ವೇದಿಕೆ ಮೇಲೆ ಪಾಪ ಹೇಳ್ತಾ ಇಲ್ಲ ಬಿಟ್ರೆ ಅಲ್ಲಿ ಯಾದಗಿರಿವರೆಗೂ ಗೊತ್ತಿದೆ ನಾನು ಮಾಡ್ತೀನಂತ. ಆದ್ರೆ ನಿಮ್ಮ ಜಿಲ್ಲಾಧಿಕಾರಿ ಮೇಲೆ ಪ್ರೀತಿ ವಿಶ್ವಾಸ ಇಟ್ಕೊಂಡು ಇವತ್ತು ಬೀದಿ ಮೇಲೆ ರೈತರು ಇರಬಾರ್ದಂತ ನನ್ನ ಬೇಡಿಕೆಯನ್ನು ತಾವು ಸ್ವೀಕಾರ ಮಾಡ್ತೀರಂತ ನಂಬಿಕೆ ಇದೆ. ಆ ನಂಬಿಕೆ ಮೇಲೆ ಜೀವನ ಕಾಯಮಿದೆ. ನಿಮ್ಗೆ ಏನೇನ್ ಕೆಲಸ ಮಾಡಬೇಕು ಎಲ್ಲಾ ಕೆಲಸ ಮಾಡಿ ಕೊಡ್ತೀನಿ ಚುನಪ್ಪ.
ಈಗ ಜಿಲ್ಲಾಧಿಕಾರಿಯವರಾಯ್ತು, SP ಅವ್ರ ಮೇಲೆ ಆಯ್ತು ಕೂಡ ನಾವ ಬಹಳಷ್ಟು ಕೇಳಿ ಒಬ್ಬನೇ ಒಬ್ಬರು ಯಾರು ಒಪ್ಕೊಂಡಾರ? ಈಗ ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಈಗ ನಾವ ಪಾಪ ಅವ್ರೇನಿಲ್ಲ, ನಮಗ ರೈತರ ಬೀದಿಯೊಳಗೆ ಕೂಡಬಾರ್ದು ಅಂತ ಅವರ ಭಕ್ತಿ ಪ್ರೇಮ. ಯಾಕಂದ್ರ ಅವರು ಜಿಲ್ಲಾಧಿಕಾರಿಯಾಗಿ ದೇಶಕ್ಕೆ ಅನ್ನ ಹಾಕ್ತಕ್ಕಂಥ ರೈತ ಕೂಡಬಾರ್ದು ಅನ್ನೋರ ಭಕ್ತಿ ಐತಿ. ಆದ್ರೆ ನಮ್ಮ ಭಕ್ತಿ ಯಾಕಂದ್ರ ಜಿಲ್ಲಾಧಿಕಾರಿ SP ಅವ್ರ ಮೇಲೆ ನಮಗೆ ನಂಬಿಕೆ ಐತೆ, ಬರೀ ಕಾರ್ಖಾನೆ ಅವ್ರ ಮೇಲೆ ನಂಬಿಕೆ ಇಲ್ಲ ನಾವು ಇವ್ರ ಮೇಲೆ ಮಾಡ್ತೀರ. ಅದಕ್ಕಾಗಿ ದಯವಿಟ್ಟು ಸರ್,
ಕಾರ್ಖಾನೆಗಳು ಹೊಂದಾಣಿಕೆ ಆಗಿರ್ಬೋದು, ನಿಮ್ಮ ಜಿಲ್ಲಾಧಿಕಾರಿ ನಿಮ್ ಜೊತೆ ಹೊಂದಾಣಿಕೆ ಆಗಿದಾರಲ್ಲ
ಇಲ್ಲ ಸರ, ನಾವ ನಿಮ್ಮದ ನಂಬಿಕೆ ಅದು. ಯಾಕಂದ್ರೆ ಸರ ಕೇಳಿ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಇಲ್ಲ ಸರ, ದಯವಿಟ್ಟು ಕೇಳಿ ಸರ, ಒಟ್ಟ ದಯವಿಟ್ಟು ಚರ್ಚೆ ಮಾಡ್ರಿ. ಯಾಕಂತಂದ್ರೆ ನೀವು ಇಲ್ಲಿವರೆಗೆ ಒಳ್ಳೆ ಕೆಲಸ ಮಾಡಿರಿ
ತಮ್ಮ, ನನಗೆ ಎಲ್ಲ ಗೊತ್ತು ತಮ್ಮ, ಹೇಳಿ
ಸರ. ಯಾರು ಮಾತಾಡ್ಬೇಡ್ರಿ, ಯಾರು ಮಾತಾಡ್ಬೇಡ್ರಿ ಬೇರೆದವ್ರು. ಯಾಕಂತ ಹೇಳ್ತಂದ್ರೆ ತಲೆಗೆ ನೋಡಿ, ನಾವು ಚಳವಳಿ ಮುಂದುವರಿಸ್ತು ಅಷ್ಟೇ ಮಾತ. ತಾವು ಮಾತಾಡಂಗಿಲ್ಲ. ಅವರಾಗಿ ನೋಡಿ ಯಾಕೆ ಕೇಳತ್ತಾರಂತಂದ್ರ ಅವರ ಅಧಿಕಾರಿಯಾಗಿ ಸರ್ಕಾರದ ಪ್ರತಿನಿಧಿಯಾಗಿ ಅವರು ರೈತರನ್ನ ಅನ್ನದಾತರನ್ನ ಬೀದಿಯೊಳಗೆ ಕುಣಿಸಬಾರ್ದು. ಇಷ್ಟೆಲ್ಲ ಗುಡ್ಡ ಹಿಡಿದು ಒಂದು ಲೈನ್ ಬಂದು ಸರಿ ಆಗೈತಿ. ಇನ್ನೂ ಕೂಡ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ, ಮಾಡೇ ಮಾಡ್ತಾರೆ.
ಮಾಡ್ತೀನಿ ಚುನಪ್ಪ, ನಾನು
ಮತ್ತೆ ಕೇಳಿ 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 ಅವ್ರೇನು ಸಾಹೇಬ್ರ, ಡಿಸಿ ಸಾಹೇಬ್ರ, ಏನ ಬೇಕಾ ಕಾರ್ಖಾನೆಗಳು ಬಂದಿಡೋಣ ಬಂದಿಡ್ನು, ಈ ಬೀದಿ ಒಳಗ್ ಬೇಡ, ಬೆಲೆ ನಿಗದಿ ಆದ್ಮೇಲೆ ನೀವೇನು ಬೇಡಿಕೆ ಐತೆ ಚರ್ಚೆ ನಿರ್ಣಯ ಆದ್ಮೇಲೆ ಚಾಲೂ ಮಾಡೋಣ ಅನ್ಸುವಂತ ಕೆಲವು ವಿಚಾರಗಳನ್ನ ಹೇಳ್ತಾರ. ಆದ್ರೂ ಕೂಡ ನಾನು ಜಿಲ್ಲಾಧಿಕಾರಿ ಅವರಿಗೆ ಕೈ ಮುಗಿದು ವಿನಂತಿ ಮಾಡ್ತೀನಿ ಪರ್ಸನಲ್ ಆಗಿ. ಯಾಕಂದ್ರ ನನ್ನ ಒಳ್ಳೆತನಕ್ಕೆ, ನನ್ನ ಗುರುಗಳ ನಮ್ಮ ಒಳ್ಳೆತನಕ್ಕೆ, ನಿಮ್ಮೆಲ್ಲರ ಆಶೀರ್ವಾದಕ್ಕೆ ನಿಮ್ಗೆ ಲಾಭ ಮಾಡೋಕ್ಕಾಗಿ ನನಗೆ ಅತಿ ಅವರಿಬ್ಬರು ಕೂಡ ಈ ಜನರಿಗೆ ಒಳ್ಳೇದಾಗಲಿ ಅಂತ ನಮ್ಮ ಜೊತೆ ದೇವರಾಗಿ ಕೂಡ ನಮಗೂ ಕೂಡ ಸಹಕಾರ ಮಾಡಂತಾರ. ಅವರಿಂದ ಕೂಡ ಕೆಲವು.
ನಾವು ಭಾಗವಹಿಸೋದು ನಮ್ಮ ಕರ್ತವ್ಯ. ನಾವು ಬರಬೇಕು. ನಾವು ರೈತರ ಮಕ್ಕಳಾಗಿ ರೈತರಿಗೆ ಬೆಂಬಲಾಗಿ ನಾವು ಕಲಾವಿದರು ನಿಲ್ಲಲಿಲ್ಲ ಅಂದ್ರೆ ನಾವು ರೈತರ ಮಕ್ಕಳಾಗಿ ಹುಟ್ಟಿನ ಭೂಮಿ ಮ್ಯಾಗ ವ್ಯರ್ಥ. ಏನಾಗ್ಲಿ, ಈ ಹೋರಾಟ ನಿಮ್ಮ ವಿಜಯ ಪತಾಕೆ ಹಾರುವವರೆಗೂ ನಿಲ್ಲದಿರಲಿ. ನಿಮಗ ಇವತ್ತಿಲ್ಲ ನಾಳೆ ಈ ಶಾಂತಿಯುತವಾದ ಹೋರಾಟಕ್ಕ ನಾವೆಲ್ಲಾ ಕಲಾವಿದರು ಕೂಡ ಒಗ್ಗಟ್ಟಾಗಿ ನಿಮ್ಮ ಬೆನ್ನಿಗೆ ಬಂದು ನಾವು ನಿಲ್ತೀವಿ. ನಮ್ಮ ರೈತರು ಈ ಹೋರಾಟದೊಳಗೆ ಗೆಲ್ಲಬೇಕು ಅನ್ನೋದು ನಮ್ಮ ಮೂಲ ಉದ್ದೇಶ, ಮೂಲ ಸಿದ್ಧಾಂತ. ಯಾಕಂದ್ರ ಹತ್ತತ್ತ ಐದೈದು 30 ಅಂತಸ್ತು ಬಿಲ್ಡಿಂಗ್ ಇರ್ಲಿ, ಮನೆ ತುಂಬ ಕಾರ್ ಇರ್ಲಿ, ಬಂಗಾರ ಇರ್ಲಿ, ಏನೇ ಇರ್ಲಿ ಕಕ್ಕ, ಆದ್ರೆ ಭೂಮಿ ಮ್ಯಾಗ ನಾವೆಲ್ಲರೂ ಬದುಕಬೇಕಂದ್ರೆ ನಮ್ಮ ರೈತರು ಬೆಳೆದಿದ್ದ ಅನ್ನನ ತಿಂದ ಬದುಕ್ತೀವಿ ವಿನಃ ಚಿನ್ನ ತಂದು ಯಾರು ಬದುಕಂಗಿಲ್ಲ. ನಾವೇನು ಕೋಟಿ ಕೇಳಿಲ್ಲ, ಲಕ್ಷ ಕೇಳಿಲ್ಲ. ಎಲ್ಲಾ ರೈತರು ಕೇಳೋದೇನ್ರಿ? 2 ರೂಪಾಯಿ ಹೆಚ್ಚಿಗೆ ಕೇಳಾಕ್ತೀವಿ. 2 ರೂಪಾಯಿ ಹೆಚ್ಚಿಗೆ ಕೊಟ್ರೆ ನಮ್ಮ ರೈತರಿಗೆ ಅದಕ್ಕಿಂತ ಆಗುವಂತ ಸಂತೋಷ ಕೋಟಿ ರೂಪಾಯಿ ಕೊಟ್ಟರು ಆಗಂಗಿಲ್ಲ. ಮತ್ತೆ ಅದಕ್ಕೆ ಬೆಳೆದಿರ್ತಕ್ಕಂಥ ಬೆಳೆಗೆ ಸರಿಯಾದ ಬೆಲೆ ಕೊಡುವಂತ ಕೆಲಸ ಸರ್ಕಾರ ಮಾಡಲಿ ಅಂತ ನಾವು ಕೂಡ ಸರ್ಕಾರಕ್ಕೆ ಮನವಿ ಮಾಡಿಕೊಳ್ತೀವಿ. ತಾವೆಲ್ಲರೂ ಕೂಡ ಈ ಒಂದು ಕಾರ್ಯ, ಈ ಒಂದು ಹೋರಾಟದೊಳಗೆ ಭಾಗಿಯಾಗಿರಿ. ತಮ್ಮೆಲ್ಲರಿಗೂ ನಾವು ಸಪೋರ್ಟ್ ಇರ್ತಾ. ದಯವಿಟ್ಟು ನಾನು ಪದೇ ಪದೇ ಹೇಳ್ತಿರ್ತೇನೆ, ಭೂಮಿ.